Hi all, welcome back to the my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸಿಂಪಲ್ ವ್ಲಾಗ್ ಆಗಿರುತ್ತೆ. ತುಮಕೂರಿಗೆ ಹೋಗಿದ್ದು, ಅಲ್ಲಿಂದ ಹೊರಟು ಅಲ್ಲಿ ಯೂನಿವರ್ಸಿಟಿ ಹತ್ರ ನಡ್ಕೊಂಡು ಹೋಗ್ತಿದ್ದು. ನಮ್ಮ ಅಪ್ಪಾಜಿ ಬಂದಿರಲಿಲ್ಲ ಇನ್ನೂ ಅಂತ. ಅಲ್ಲಿಂದ ನಡ್ಕೊಂಡು ವಾಕ್ ಮಾಡ್ಕೊಂಡು ಬರ್ತಾಯಿದ್ದು. ಚೆನ್ನಾಗಿರುತ್ತೆ ಅಲ್ಲೆಲ್ಲ ನೋಡಿಕೊಂಡು ಯೂನಿವರ್ಸಿಟಿ ಹತ್ರ ನೋಡ್ಕೊಂಡು ಬರ್ತಿದ್ದೆ. ನನ್ನ ಮಗಳು ವೆಯ್ಟ್ ಮಾಡ್ತಾನೆ ಇರಲಿಲ್ಲ, ಓಡ್ತಿಲ್ಲ. ಆ ಎಲ್ಲೋ ಲೈನ್ ಇದೆಯಲ್ಲ ಅದರಲ್ಲೇ ಹೋಗ್ತೀನಿ ಅಂತ ಓಡ್ತಾವಳೆ, ನಾನು ಹಿಂದೆ ಬರ್ತಾ ಇದ್ದೀನಿ. ನಿಂತ್ಕೊಂಡ್ರು ನಿಂತ್ಕೊತಿಲ್ಲ, ಓಡ್ತಿದ್ಲು. ನಾನು ಸ್ವಲ್ಪ ದೂರ ಓಡಿಸ್ತಾಳೆ, ಮತ್ತೆ ನಿಂತ್ಕೊತಾಳೆ. ನಾನು ಹೋಗ್ತಿದ್ದಂಗೆ ಮತ್ತೆ ತಿರ್ಗಾ ರನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾವಳೆ. ಅದೇ ಥರನೇ ಮಾಡ್ತಿದ್ಲು ನೋಡಿ, ನಾನು ಓಡ್ತಿದ್ದೆ. ಆಮೇಲೆ ಯಾರೋ ಅಲ್ಲಿ ಬಂದು ಗಾಡೀಲಿ ಅವಳು ಓಡ್ತಿದ್ದು ನೋಡ್ಬಿಟ್ಟು ಮುಂದೆ ಸ್ಟಾಪ್ ಮಾಡ್ಬಿಟ್ಟು ಹಿಡ್ಕೊಂಡು ಹೋಗ್ಬಿಡ್ತೀನಿ ಅಂತ ಎದುರಿಸಿದ್ರು ಪಾಪ. ಅವಾಗ ಸ್ಟಾಪ್ ಆಗೋದ್ಲು. ಅಲ್ಲಿಂದ ಒಂದು ಸ್ವಲ್ಪ ದೂರ ಕುತ್ಕೊಂಡು ಇವಳು ಓಡ್ತಿದ್ಲು, ನಿಲ್ತಿರ್ಲಿಲ್ಲ. ವೆಹಿಕಲ್ ಗಾಡಿಗಳೆಲ್ಲ ಇರ್ತವೆ ಪುಸುಕ್ ಅಂತ ಅಂತ ಹೇಳ್ಬಿಟ್ಟು ಅಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು. ಇಲ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಏನೋ ಫಂಕ್ಷನ್ ಇತ್ತು ದೇವ್ರದ್ದು, ಪೂಜೆಗೇನೋ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಅಲ್ಲೇ ಕುತ್ಕೊಂಡಿದ್ದು, ಅಲ್ಲಿ ನೆರಳು ಇತ್ತು, ಅಲ್ಲಿ ಕುತ್ಕೊಳ್ಳೋಕೆಲ್ಲ ಇದು ಮಾಡಿದ್ದಾರೆ, ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದು. ನಮ್ಮಪ್ಪಾಜಿನೂ ಬರ್ತೀನಿ ಅಂತ ಹೇಳಿ ಬರ್ತಾಯಿದ್ರು.
ನೋಡಲ್ಲಿ ಬತ್ತೈತೆ, ಕಾಣಿಸ್ತಾ? ಕೂಗು ಅಪ್ಪಾಜಿ. ತಾತ ಅಲ್ಲಿ ಎಲ್ಲಿ ಹೋಗಿ ಎಲ್ಲಿ ಬಂತು ಚಿಕ್ಕಮ್ಮ? ಚಿನಿ ಇಲ್ಲಿ ಹಾಯ್ ಮಾಡು. ಹಾಂ, ಅವೆಲ್ಲ ಬರಲ್ಲ.
ಅಲ್ಲಿಂದ ಮನೆಗೆ ಬಂದು ಲೇಟ್ ಆಗಿಬಿಟ್ಟಿತ್ತು. ಎಂಗೇಜ್ಮೆಂಟ್ ಇತ್ತು ಇವತ್ತು. ಆಲೇ ಅಲ್ಲೇ 12 ಗಂಟೆ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಬೇಗ ಬಂದು ರೆಡಿ ಆಗಿಬಿಟ್ಟು ವಿಡಿಯೋ ಮಾಡೋಕ್ಕಾಗಲಿಲ್ಲ, ರೆಡಿಯಾಗಿದ್ದೆಲ್ಲ ಬಂದಿದ್ದೆಲ್ಲ. ಸೊ ಅಲ್ಲಿಂದ ಬಂದು ಅಲ್ಲಿನ್ನೂ ಕೂರಿಸೇ ಇರಲಿಲ್ಲ, ಲೇಟು ಅಂತ ಹೇಳಿದ್ರು. 12:30 ಕೂರಿಸಿದ್ರು. ಅವರೆಲ್ಲ ಬೈತಾಯಿದ್ರು, ಹುಡುಗಿದು ಮೇಕಪ್ ಬೇಗ ಆಗಲಿಲ್ಲ, ಹೇರ್ ಸ್ಟೈಲ್ ಆಗಲಿಲ್ಲ ಅಂತ. ಹುಡುಗಿದೇ ಲೇಟ್ ಆಯಿತು. ಆಮೇಲೆ ಎಲ್ಲ ಸ್ವಲ್ಪ ಹೊತ್ತು ಆದಮೇಲೆ ಬಂದರು. ಹೋಗಿ ಬೈದು ಬೈದು ಕರ್ಕೊಂಬಂದ್ಬಿಟ್ರು, ಲೇಟ್ ಆಗುತ್ತೆ ಬನ್ನಿ ಬನ್ನಿ, ಟೈಮ್ ಚೆನ್ನಾಗಿದೆ ಇವಾಗ, ಆಮೇಲೆ ರಾಹುಕಾಲ ಬರುತ್ತೆ ಅಂತನೇನು. ಆಮೇಲೆ ಬಂದು ನಿಂತ್ಕೊಂಡು ಹಾರ ಬದಲಾಯಿಸ್ಕೊಳ್ಳಿ ಬೇಗ ಬೇಗ ಅಂತ ಎಲ್ಲ ಇದು ಮಾಡ್ತಾಯಿದ್ರು. ಇವರು ಇನ್ನೂ ರೆಡಿ ಮಾಡ್ತಾಯಿದ್ರು ತಟ್ಟೆಗಳೆಲ್ಲ ಇಡೋದಕ್ಕೆಲ್ಲ. ನಾವು ಹೋದರೂ ಇನ್ನೂ ಅಷ್ಟೊಂದೆಲ್ಲ ರೆಡಿ ಮಾಡಿರಲಿಲ್ಲ. ಅವರು ಏನೋ ಶಾಸ್ತ್ರ ಮಾಡೋದಕ್ಕೆ ಒಂದಿಳ್ಳೆ ಹೂ ಅಂತಾರಲ್ಲ ತೊಗೊಂಬಂದು ಲೇಟಾಗಿತ್ತು ಅಂತ ಮಾಡ್ತಾಯಿದ್ರು. ಸಿಂಪಲಾಗಿ ಮಾಡಿದರು, ಬರೀ ಸ್ವಲ್ಪ ಜನಕ್ಕೆ ಹೇಳ್ಕೊಂಡು, ಎಲ್ಲರೂ ಇರಲಿಲ್ಲ, ರಿಲೇಟಿವ್ಸ್ ಮಾತ್ರ ಹೇಳ್ಕೊಂಡಿದ್ರು. ಸಿಂಪಲಾಗಿ ಎಂಗೇಜ್ಮೆಂಟ್ ಮಾಡಿದ್ರು, ಚೆನ್ನಾಗಿ. ಅವಳು ನನಗಿಂತ 6 ತಿಂಗಳು ದೊಡ್ಡವಳಂತೆ, ಲಾವಣಿ ಅಂತ ಅವಳ ಹೆಸರು.
ಏನದು? ಚಿಕ್ಕಮ್ಮಂಗೆ ಹಾಯ್ ಮಾಡೋನು. ಹಾಂ, ಬತ್ತೀವಿ ಹೇಳು. ಅಮ್ಮಮ್ಮ ನೋಡೋದು ಬೇಡವಾ?
ಕೈ ಗಲೀಜಾಗ್ತದ.
ಅಲ್ಲಿಂದ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು ನಮ್ಮ ಆಂಟಿ ಮನೆ ಅಲ್ಲೇ ಹತ್ರ ಇತ್ತು. ನಮ್ಮಮ್ಮರಮ್ಮ ಅಲ್ಲೇ ಇದ್ದರು, ಹುಷಾರಿಲ್ಲ ಅಂತಿದ್ರು. ಅದಕ್ಕೆ ಹಂಗೆ ನೋಡಿಕೊಂಡು ಅಲ್ಲಿಂದ ಮತ್ತೆ ನಮ್ಮ ಅಕ್ಕರ ಮನೆ ಹತ್ರ ಬಂದೆ. ಅಲ್ಲೇ ಲೇಟ್ ಆಗಿತ್ತು, 5:30 ಆಗಿತ್ತು ಅನ್ಸುತ್ತೆ, 5 ಗಂಟೆನೋ 5:30ನೋ. ಅಲ್ಲಿಂದ ಬಂದು ಅಂಗಡಿ ಹತ್ರ ಇದ್ಲು ಅವಳು. ಅಲ್ಲೇ ಕುತ್ಕೊಂಡು 2 ನಿಮಿಷ ವೀಡಿಯೋ ಮಾಡ್ತಾಯಿದ್ದೆ. ಅವಳಿಗೆ ಗೊತ್ತಿರಲಿಲ್ಲ, ವೀಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಹಿಂದಕ್ಕೆ ಹೋಗ್ಬಿಟ್ಲು. ನನ್ನ ಮಗಳೂ ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರು ಜಗಳ ಆಡ್ತಿದ್ರು ಚಾಕ್ಲೇಟ್ಗೋಸ್ಕರ. ಕೊಟ್ಟರು, ಅವಳು ತಿಂದ್ಬಿಟ್ಟ, ಅದಕ್ಕೆ ಅವಳು ನನಗೆ ಕೊಡಲಿಲ್ಲ ಅಂತ ಮತ್ತೆ ಕೇಳ್ತಾ ಇದ್ಲು. ನೋಡಿ ನೀವೇನೆ.
ಹೇಳು ಹೇಳಿ ಇಶುಕ, ಇಶುಕ ಹೆಂಗ್ ಬಾಳೆಹಣ್ಣು ಈಗ? ಹಾಂ, ಕಮ್ಮಿ ಆಗೈತಲ್ಲ ನಮ್ದು. ಅವಳು ಕೇಳೋದ್ಲಾ? ಐದು ಅಮ್ಮಕ್ಕೆ ತಿನ್ಬಿಟ್ಟ ಕಣೆ. ಪಲ್ಲವಿನ ಇದ್ದಿದ್ದ ಎಸ್ಲು ಅದನ್ನ ಬೇಡ. ವಾವ್, ಯಾವಾಗ ತಂದ್ರಿ? ಎಲ್ಲ ಕವರ್ ಮಾಡ್ಕೊಂಬಿಟ್ಟವಳೆ ನೋಡ್ರಿ ಹೆಂಗ್ ತಿಂತಾಳೆ. ತಿನ್ನೋದು.
ಅವ್ರದ್ದು ಕೆಳಗಡೆನೇ ಅಂಗಡಿ ಇದೆ. ಕೆಳಗಡೆ ಇದರಲ್ಲಿ ಅಂಗಡಿ ಮತ್ತು ಗೋಡನ್ ಹಿಂದೆ ಮಾಡ್ಕೊಂಡಿದ್ದಾರೆ. ಮೇಲೆ ಇದರಲ್ಲಿ ಮನೆ ಇದೆ. ಸೊ ಅಲ್ಲೇ ಹತ್ರ ಇರುತ್ತೆ ಅಂಗಡಿಗೆ ಮನೆಗೆ ಅಂತ ಮನೆಗೆ ಬಂದ್ವಿ. ಅಲ್ಲಿಂದನೇ ಮತ್ತೆ ಊರಿಗೆ ಹೊರಡ್ಬೇಕಿತ್ತು ಬೇಗ. ಯಾಕೋ ಹುಷಾರಿರಲಿಲ್ಲ ನಮ್ಮ ಅಕ್ಕನ ಮಗಂಗೆ, ದೊಡ್ಡ ಮಗಂಗೆ. ಅವನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿ 7:30 8 ಗಂಟೆ ಆಗಿತ್ತು. ನಮ್ಮ ಮನೆಯವರು ಲೇಟಾಗಿ ಬನ್ನಿ ಅಂತ ಹೇಳಿದರು. ಸೊ ನಾವು ಅಲ್ಲೇ ಇದ್ದು ನಮ್ಮ ಭಾವ ಬಿಟ್ಟರು.
ಎಲ್ಲಿಗೆ ಹೋಗ್ತಾ ಇದ್ದಿದ್ದು?
ಅಲ್ಲೇ 8 ಗಂಟೆ. ನಾನು ಪಲ್ಲವಿ ಫಸ್ಟ್ ಟೈಮ್ ಈ ಟೈಮ್ಗೆ ಹೋಗ್ತಾಯಿದ್ದು. ನಮ್ಮ ಮನೆಗಳಲ್ಲಿ ಈ ಕತ್ಲಲ್ಲಂತೂ ಕಳ್ಸೋಕ್ಕೆ ಹೆದರ್ಕೊಂತಾರೆ. ಹಾಗೂ ಹೊರಟ್ಬಿಟ್ಟ ಇವತ್ತು. ಹೊರಟು ಅಲ್ಲಿಂದ ಹತ್ತಿ ಹೋದ್ವು.
ಯೂನಿವರ್ಸಿಟಿ.
ಅಲ್ಲಿ ನೋಡಿದ್ರೆ ಈ ನೆಲಮಂಗ್ಲದಿಂದನೇ ಟ್ರಾಫಿಕ್ ಫುಲ್ಲು ಜಾಮ್ ಆಗಿಬಿಟ್ಟಿತ್ತು.
ಎಲ್ಲೇ ಚಿನ್ನಮ್ಮ ಬರಲೇ ಇಲ್ಲ.
ಯೂನಿವರ್ಸಿಟಿ ಹತ್ರ ಹತ್ಕೊಂಡಿದ್ದಕ್ಕೆ ನೆಲಮಂಗ್ಲದಲ್ಲಿ ಸ್ವಲ್ಪ ಮುಂದೆ ಇಳ್ಕೊಬೇಕಾಯಿತು.
ಅಣ್ಣ ಮನೆಗೆ ಹೋದ.
ಅಲ್ಲೇ ಇಳ್ಕೊಳ್ಳಿ, ನಾನೇ ಬಂದ್ಬಿಡ್ತೀನಿ, ಫುಲ್ ಜಾಮ್ ಆಗಿಬಿಟ್ಟೈತೆ, ಮೂವ್ನೇ ಆಗ್ತಿಲ್ಲ ಅಂಥೇಳಿ ಅಲ್ಲಿಗೆ ಬಂದರು ಪಾಪ.
ಅಡಕಮಾನಹಳ್ಳಿ ಹತ್ರ ಫುಲ್ ಟ್ರಾಫಿಕ್.
ಅಲ್ಲಿಂದ ಸೀದಾ ಮನೆಗೆ ಹೋದ್ವಿ. ಅಲ್ಲಿ ವೆಯ್ಟ್ ಮಾಡಿದ್ವಿ. ಈಗ ಯಾವುದೋ ಆಶ್ರಮ ಇತ್ತು ಅಲ್ಲಿ, ನಮ್ಮ ಮನೆಯವ್ರು ಬಂದರು ಕರ್ಕೊಂಡೋದ್ರು. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಬಾಯ್.